ನಮಸ್ಕಾರ, TV24 ಪ್ಲಸ್ಗೆ ಸ್ವಾಗತ. ಪತ್ರಿಕಾ ದಿನಾಚರಣೆಯ ನಿಮಿತ್ತ ಇಂದಿನಿಂದ 3 ದಿನಗಳ ಕಾಲ ಹಮ್ಮಿಕೊಂಡಿರುವ ಮೀಡಿಯಾ ಕಪ್ ಕ್ರಿಕೆಟ್ ಪಂದ್ಯಾವಳಿಗೆ ಅದ್ದೂರಿ ಚಾಲನೆ ಸಿಕ್ಕಿತು. ನಗರದ ಜಿಲ್ಲಾ ಪೊಲೀಸ್ ಮೈದಾನದಲ್ಲಿ ಬೆಳಗಾವಿಯ ಜಿಲ್ಲಾ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿರುವ ಮೀಡಿಯಾ ಕಪ್ ಪಂದ್ಯಾವಳಿಗೆ ಗುರುವಾರ ಕಾಂಗ್ರೆಸ್ ಯುವ ನಾಯಕರಾದಂತಹ ಮೃಣಾಲ್ ಹೆಬ್ಬಾಳ್ಕರ್, ಅಮನ್ ಶೇಟ್ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಸಿಂಧೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ಪೊಲೀಸ್ ಕಮಿಷನರ್ ಭೂಷಣ್ ಗುಲಾಬ್ ರಾವ್ ಬೋರ್ಸೆ ಉಪಸ್ಥಿತರಿದ್ದರು. ಕ್ರಿಕೆಟ್ ಆಟಗಾರರನ್ನ ಹುರಿದುಂಬಿಸಿದರು. ಮೊದಲ ಪಂದ್ಯದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಬಿ ವಿರುದ್ಧ ಡಿಸಿ 11 ತಂಡ ಗೆಲುವು ಸಾಧಿಸಿತು. ಈ ವೇಳೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ತಮ್ಮ ತಂಡದ ಪರವಾಗಿ ಆಟವಾಡಿ ನೆರೆದಿದ್ದ ಪ್ರೇಕ್ಷಕರನ್ನ ರಂಜಿಸಿದ್ರು. ಎರಡನೇ ಪಂದ್ಯದಲ್ಲಿ ಎಸ್ಪಿ ತಂಡದ ವಿರುದ್ಧ ಅರಣ್ಯ ಇಲಾಖೆ ತಂಡ ಗೆಲುವಿನ ನಗೆ ಬೀರಿತು. ಮೂರನೇ ಪಂದ್ಯದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ತಂಡದ ವಿರುದ್ಧ ಪೊಲೀಸ್ ಕಮಿಷನರ್ ತಂಡ ವಿಜಯಶಾಲಿಯಾಯಿತು. ಅದೇ ರೀತಿ ಆಹಾರ ಇಲಾಖೆ ತಂಡದ ವಿರುದ್ಧ ಡಿಸಿ 11 ತಂಡ ಗೆದ್ದು ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದೆ. ಪಂದ್ಯಾವಳಿಯಲ್ಲಿ 20ಕ್ಕೂ ಅಧಿಕ ತಂಡಗಳು ಭಾಗವಹಿಸಿದ್ದು, ಶುಕ್ರವಾರ ಮತ್ತು ಶನಿವಾರವೂ ಪಂದ್ಯಗಳು ನಡೆಯಲಿವೆ. ಈ ವೇಳೆ ಬೆಳಗಾವಿಯ ಜಿಲ್ಲಾ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ಗೌರವ ಅಧ್ಯಕ್ಷ ಶ್ರೀಕಾಂತ್ ಕುಬಕಡ್ಡಿ, ಅಧ್ಯಕ್ಷ ಮಂಜುನಾಥ್ ಪಾಟೀಲ್, ಉಪಾಧ್ಯಕ್ಷ ಚಂದ್ರು ಶ್ರೀರಾಮುಡು, ಸಹ ಕಾರ್ಯದರ್ಶಿ ಶ್ರೀಧರ್ ಕೋಟಾರಗಸ್ತಿ ಸೇರಿ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ಪತ್ರಕರ್ತರಿಗೆ ಹಮ್ಮಿಕೊಂಡಿದ್ದ ಕೇರಂ ಪಂದ್ಯಾವಳಿಯಲ್ಲಿ ಲಕ್ಷ್ಮಣ್ ಗಾಡಿ ಒಡ್ಡರ್, ಸಿದ್ದನಗೌಡ್ ಪಾಟೀಲ್ ಜೋಡಿ ಪ್ರಥಮ ಸ್ಥಾನ ಪಡೆದರೆ ರಾಹುಲ್ ಬಡಸ್ಕರ್, ಪ್ರಮೋದ್ ಗಡ್ಕರ್ ಜೋಡಿ ದ್ವಿತೀಯ ಸ್ಥಾನ ಗಳಿಸಿತು. ಅದೇ ರೀತಿ ಚೆಸ್ ಪಂದ್ಯಾವಳಿಯಲ್ಲಿ ಮೈಲಾರಿ ಪಟಾತ್ ಪ್ರಥಮ, ಅಶೋಕ ಕಬಾಡ್ಗಿ ದ್ವಿತೀಯ ಸ್ಥಾನ ತಮ್ಮದಾಗಿಸಿಕೊಂಡರು.
ಈ ಒಂದು
ಏ ಕೊಡು, ಬಾಲ್ ಕೊಡ್ರಿ ಮುಂದೆ. ಏ ಪ್ರಹ್ಲಾದ್, ಬಾಲ್ ಕೊಡಲೆ.
ಡಿಸ್ಟೆನ್ಸ್ ಬಾತ್ ಬರಂಗಿಲ್ಲ.
ಅವ್ರು ಬಾಲ್ ಮಾಡ್ತಾರೆ.
DC sir ball batting, SP sir bowling. ಇದ್ದಾರೆ ರಾಹುಲ್ ಶಿಂದೆ ಸರ್ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. Bowling sir, bowling sir.
Batting, batting.
DC sir bowling ಮಾಡ್ಬೇಕಂತೇಳಿ ಎಲ್ಲರ ಮನವಿ ಐತಿ. ಡಿಸಿ ಸರ್ ಬಾಲಿಂಗ್ ಮಾಡ್ಬೇಕಂತೇಳಿ ಸರ್, ಡಿಸಿ ಸರ್ ಬಾಲಿಂಗ್ ಮಾಡ್ಬೇಕಂತೇಳಿ. ಬೆಳಗಾವಿ ಎಲೆಕ್ಟ್ರಾನಿಕ್ ಮೀಡಿಯಾ ಅಸೋಸಿಯೇಷನ್ ವತಿಯಿಂದ ಈ ಒಂದು ಟೂರ್ನಾಮೆಂಟ್ ನಡೀತಾ ಇದೆ. SP sir bat ಬೀಸಿ ನೋಡುವುದರ ಮೂಲಕ ಈ ಒಂದು ಟೂರ್ನಾಮೆಂಟ್ ನ ಅವರು ಭಾಗವಾಗಿದ್ದಾರೆ. Batting sir, batting sir. Belagavi electronic media B ತಂಡ.